ಆರಾಮಾಗಿ ಬರ್ತೀರಾ, ಸಾಯಂಕಾಲ ವಾಕ್ ಸುಮ್ಮನೆ ತಿರ್ಗಾಡ್ಕೊಂಡು
ಇಲ್ಲ ಸರ್, ಎಲ್ಲ ವೇಗ ಅದೇ ಸರ್, ಎಲ್ಲ ಅದಕ್ಕೆ ಸ್ಕೂಲ್ ಬಸ್ ಈ ಡೇಟಾ ಒಂದು ಸ್ಟಾರ್ಟ್ಸ್ ನಾನು ನಿಮ್ಗೆ ಕೊಡ್ತೀನಿ ಸರ್.
ಇಲ್ಲಪ್ಪ.
ಎಲ್ಲ ಬೈ.
ಇವಾಗ ಇರ್ಬೇಕು, ಎಷ್ಟು ಲಕ್ಷ ಇರ್ಬೇಕು ಗೊತ್ತಿಲ್ಲ ನಿಮ್ಗೆ. ಏನು RTO ಅವರು ತಾಲೂಕಲ್ಲಿ 3 ಡಿವಿಷನ್ ಎಷ್ಟು ಲಕ್ಷ ವೆಹಿಕಲ್ಸ್ ಗೊತ್ತಿಲ್ಲ ನಿಮಗೆ.
ಸರ್.
ಇನ್ನೇನು RTO ಕೆಲಸ ಮಾಡ್ತೀರಿ ನೀವು? ಎಷ್ಟು ಲಕ್ಷ ವೆಹಿಕಲ್ಸ್ ಇದೆ ಗೊತ್ತಿಲ್ಲ ನಿಮಗೆ.
ಒಂದು ನಿಮಿಷ ಹೇಳ್ತೀನಿ ಸರ್.
ಏನು?
ಇದುವರೆಗೂ ನಮ್ಮ ರಿಜಿಸ್ಟರ್
ಏಯ್, ನಿಮ್ಗೆ ಗೊತ್ತಾಗದೆ ಕೇಳಬೇಡ, ಹೆಣ್ಮಕ್ಳು ಮಾತು ಕೇಳ್ಕೊಂಡು.
ಇಲ್ಲ ಸರ್, ಅದು ಪ್ರಿಂಟ್
ಟೋಟಲ್ ಎಷ್ಟು ಎಕ್ಸಿಸ್ಟಿಂಗ್ ವೆಹಿಕಲ್ಸ್ ಇದೆ ಅಂದ್ರೆ 1800 ಅಷ್ಟೇನಾ? 3 ತಾಲೂಕು ತಲೆ ಎಲ್ಲ ಮಾತಾಡ್ತಾರೆ ಸುಮ್ಮನೆ.
ಇಲ್ಲ ಸರ್, ಅದು ಜಾಸ್ತಿ ಇದೆ.
ಲಕ್ಷಾಂತರ ವೆಹಿಕಲ್ಸ್ ಇರ್ತವೆ, ಟೂ ವೀಲರು, ಫೋರ್ ವೀಲರು, ಬಸ್ಸುಗಳು, ಕಾರುಗಳು.
ಸರ್, ಅದು ಇಲ್ಲ ಸರ್, ಅದು ಸೆಗ್ರಿಗೇಟ್ ಮಾಡಿದ್ವಿ ಟೂ ವೀಲರು ಮತ್ತೆ ಬಸ್.
ಎಷ್ಟಿದೆ?
ಅದನ್ನೇ ಹೇಳು, ಟೂ ವೀಲರ್ ಹೇಳು.
1800 ಕಥೆ ಹೇಳ್ತಾನೆ ಅಮ್ಮ, ಹೇಳ್ತಾರೆ, ಏನೋ ಹೇಳ್ತಾರೆ. ರಿಜಿಸ್ಟ್ರೇಷನ್ ಚೆನ್ನಾಗಿರ್ಬೇಕು ಅಷ್ಟೇ ಅವು.
ಕಾಮನ್ ಸೆನ್ಸ್ ಅಲ್ವಾ ನಿಮ್ ಮೂರು ತಾಲೂಕಲ್ಲಿ ಎಷ್ಟು ವೆಹಿಕಲ್ ಇವೆ ಅನ್ನೋದು?
ಇಲ್ಲ ಸರ್, ಅದು ಸರ್, ನ್ಯೂ ರಿಜಿಸ್ಟ್ರೇಷನ್
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
ಅಪ್ಪ, None of the questions pose not answer. ಯಾವುದೇ ಕ್ವಶನ್ ಕೇಳೋದಕ್ಕೆ ಆನ್ಸರ್ ಮಾಡ್ತಾರೆ ಯಾರು?
ಏನ್ರಿ?
ಒಂದು ಕರೆಕ್ಟಾಗಿ ಇದು ಮಾಡೋಕ್ಕೆ ಇದಾಗ್ತಾ ಇಲ್ಲ ನಿಮಗೆ.
ಅಪ್ಡೇಟ್ ಕೊಡ್ತೀನಿ ಸರ್.
ತುಮಕೂರು ಬಂದಿವೆ.
ಸರಿ.
ತಿಳ್ಕೊಬೇಕಲ್ಲ, ಎಲ್ಲ ಸ್ಟೇಟ್ಮೆಂಟ್ ರೆಡಿ.
ಎಷ್ಟು ಇದು ಕೊಟ್ಟಿದ್ದೀರ RCಗಳು?
ಸರ್,
RC
registered ಎಷ್ಟು ವೆಹಿಕಲ್ ಆಗುತ್ತೆ ಸರ್?
ಗೊತ್ತಿಲ್ಲ.
ಅದೇಪ್ಪ, ಯಾವ್ಯಾವ್ದು ಅಂತ ಕೇಳಿ.
ಎಷ್ಟು DL ಕೊಟ್ಟಿದ್ದೀರಾ ಈ ತಿಂಗಳಲ್ಲಿ? ಏನು ಗೊತ್ತಿಲ್ಲ ನಿನಗೆ.
ಕೊಡಪ್ಪ, ಕರ್ಕೊಬೇಕಾಯ್ತು ಸರ್ ನಾವು ಡೇಟ್ ಲೇಟ್.
ನಿನ್ನ ಆಫೀಸ್ಗೆ ಬರಲ್ಲ, ಸುಮ್ಮನೆ ಬಂದು ಸುಮ್ಮನೆ ತಿರ್ಗಾಡ್ಕೊಂಡು ಹೋಗ್ತೀಯ ಅಷ್ಟೇ.
ಇಲ್ಲ ಸರ್, ರೆಗ್ಯುಲರ್ ಬರ್ತಾರೆ ಸರ್. ಇಲ್ಲ ಸರ್, ಸ್ವಲ್ಪ ಸ್ಟಾಫ್ ಇದಿದೆ.
ನಿನಗೆ ಬೇರೆ ಏನು ಗೊತ್ತಿಲ್ವಲ್ಲ,
ಬರೀ ಸೈನ್ ಮಾಡೋದಷ್ಟೇ.
ಏನು ಗೊತ್ತಿಲ್ಲ. ಕುಂಕುಮ ಒಂದು ಇಟ್ಕೊಂಡಿದ್ಯಾ ಅಷ್ಟೇ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾರ ಮನೆಗೆ.
ಬೈಲಿ ಹೇಳು ಬೈಲಿ.
ಸಾರಿ ಸರ್.
ಏನು ಗೊತ್ತಿಲ್ವಲ್ಲ ನಿಮಗೆ? ಎಷ್ಟು ಆರ್ಸಿಗಳಿದೆ, ಎಷ್ಟು ರಿಯಲ್ ಆಗಿದೆ, ಏನು ಗೊತ್ತಿಲ್ಲ. ಯಾರು ಕೊಡ್ತೀರಲ್ಲ DL RCಗಳು? ಇಲ್ಲ ಪಕ್ಕದ ಅಂಗಡಿಗಳಿದೆಯಾ, ಆಫೀಸ್ಗಳು,
ಸರ್, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಸರ್ ಇಲ್ಲಿ.
ಮಧ್ಯವರ್ತಿಗಳು ಅವಳಿ.
ಹೌದು ಸರ್.
ಇಲ್ಲ ಸರ್, ನಾ ಎಲ್ಲ ಇದು ಮಾಡಿದ್ದೀನಿ ಸರ್. ಜುಲೈ ಬಂದಾಗಿಂದನೂ ನಾನು ಪೂರ್ತಿ ಇದು ಮಾಡಿದ್ದೀನಿ ಸರ್, ಕಂಟ್ರೋಲ್
ಡ್ರೈವಿಂಗ್ ಸ್ಕೂಲ್ ಅವರು ಎಲ್ಲ.
ಅವ್ರಿಗೇನು ಗೊತ್ತಿಲ್ಲ.
ಮಾಡಿದ್ದೀನಿ.
ಡ್ರೈವಿಂಗ್ ಸ್ಕೂಲ್ ಕೇಳಿ ಎಲ್ಲ ಗೊತ್ತಾಗತ್ತೆ ಅವ್ರು ಚೆನ್ನಾಗಿ.
ಸರ್, ಅವರೇ ಕ್ಯಾಬಿನಾಗೆಲ್ಲ ಹೊರಟೋಗ್ಬಿಡ್ತಾರೆ ಸರ್ ಇಲ್ಲೆಲ್ಲ.
ಎಲ್ಲ ಕ್ಯಾಬಿನ್ ಹೋಗ್ತಾರೆ, ಸೈನ್ ಅವರೇ ಮಾಡ್ತಾರೆ ಬೇಕಾದ್ರೆ.
ಅವರೇ ಸೈನ್ ಮಾಡ್ಕೊಂಬಿಡ್ತಾರೆ ಸರ್ ಇಲ್ಲೆಲ್ಲ.
ಸಾರಿ ಸರ್, ಸೈನ್ ಅವರೇ ಮಾಡ್ಕೊಂಡ್ರೆ ಹೆಂಗಪ್ಪ ಇದು ಮಾಡ್ಕೊಬಿಡ್ತಾರೆ, ಅವರೇ ಇಶ್ಯೂ ಮಾಡ್ಕೊಂಡು.
ನೀನು ಸೈನ್ ಮಾಡಿ ಕೊಡ್ತೀವಿ ಫೈಲ್ ಅವ್ರಿಗೆ.
ಇಲ್ಲ ಸರ್, ಯಾರು ಇದು ಮಾಡ್ತಾಯಿಲ್ಲ ಸರ್, ನಾನು ತುಂಬ ಇದು ಮಾಡಿದ್ದೀನಿ ಬಂದಮೇಲಂತೂ.
ಎಲ್ಲಿ ಎಷ್ಟು ಪೆಂಡಿಂಗ್ ಇದೆ ಕೊಡ್ರಿ ಅಪ್ಲಿಕೇಶನ್ಸು.
ಪೆಂಡಿಂಗ್ ಯಾವ ಅಪ್ಲಿಕೇಶನ್ಸ್ ಯಾವ ಪೆಂಡಿಂಗ್ ಇಲ್ಲ ಸರ್.
ಏನು ಗೊತ್ತಿಲ್ಲ ಅವ್ನು ಕೇಳ್ತೀಯ.
ಇಲ್ಲ ಸರ್.
ಎಷ್ಟು ಪೆಂಡಿಂಗ್ ಅಪ್ಲಿಕೇಶನ್ಸ್ DL RCಗಳು?
ಏ, ಆ ಎಮ್ಮನ್ ಕರೀರಿ.
ಸರ್, ಅದು ಸಕಾಲ ಇದ್ರಲ್ಲಿ ಬರೋದ್ರಿಂದ ಯಾವ ಪೆಂಡಿಂಗ್ ಮಾಡಿಲ್ಲ ಸರ್ ನಾನು ಸಕಾಲ ಇದರಲ್ಲಿ. ಆದರೆ ಇದಕ್ಕೆ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ಅವು ಸ್ವಲ್ಪ ಇದು ಮಾಡಿಲ್ಲ ಸರ್.
ಏನೋ ಗೊತ್ತಿಲ್ಲಪ್ಪ. ART ಏನೋ ಗೊತ್ತಿಲ್ಲ.
ಅವೆಲ್ಲ ಡೀಲರ್ ಅಪ್ಲಿಕೇಶನ್ ಹಾಕಿದ್ರೆಲ್ಲ ಬಂದು ಇದ್ರಲ್ಲಿ ಕೂತ್ಕೊಂತವೆ.
ಮೇಡಮ್ ಮೆಸೇಜ್ ಆಗಿದ್ರು.
ಅವೆಲ್ಲ ಸೆಟಲ್ ಮಾಡಿಲ್ಲ ಸರ್. ಯಾಕಂದ್ರೆ ನಾವು ರಿಸೀವ್ಡ್ ಮಾತ್ರ ಡೀಲರ್ ಪಾಯಿಂಟ್ ರಿಜಿಸ್ಟ್ರೇಷನ್ ಸರ್, ಅವ್ರ ಅಪ್ಲಿಕೇಶನ್ ಮೂವ್ ಮಾಡಿದ್ದಾರೆ.
ನಮ್ಮ RTO related 1020 pending ಇದೆ ಸರ್.
ಹಾಂ.
ಡೀಲರ್ ಸೈಡಲ್ಲಿ 1110 ಪೆಂಡಿಂಗ್ ಇದ್ದಾವೆ ಸರ್.
1020 ಇದು ಏನು?
ಸರ್, ನಮ್ಮ RTO pending ಅಲ್ಲಿ ಸರ್.
Sir, dealer point register ಇಲ್ಲಿದೆ.
ಯಾವುದು, ಏನು ಟೈಪ್ ಅವು? DL ಹಾಕಿರೋವ?
sir, ಎಲ್ಲ Transaction wise sir, TO, HP cancellation, HP termination, HP addition.
dealer application ಹಾಕಿದ ತಕ್ಷಣ ಅವು ಪೆಂಡಿಂಗಲ್ಲಿ ಬಂದ್ಬಿಡ್ತದೆ sir. ಅವು ಎಲ್ಲ ಫುಲ್ ಫಿಲ್ ಆದಮೇಲೆ ನಾನು ಅಪ್ರೂವ್ ಮಾಡೋಕ್ಕಾಗುತ್ತೆ ಸರ್.
ಎಲ್ಲ ಆನ್ಲೈನ್ ಹಾಕ್ಬಿಡ್ತಾರ ಪಾಯಿಂಟು?
ಅಲ್ಲಿವರೆಗೂ ಪೆಂಡಿಂಗ್ ತೋರಿಸ್ತಾ ಇರ್ತಾರೆ ಸರ್. ವೆಹಿಕಲ್ ಪರ್ಚೇಸ್ ಮಾಡೋವಾಗ
ನೀವೇನು ಇಲ್ಲೇ ತಗೊಳ್ತೀರಾ, ಆನ್ಲೈನ್ ಹಾಕ್ತಾರಾ?
ಎಲ್ಲ online sir ಎಲ್ಲ.
Online
Online.
ಮತ್ತೆ daily daily Monitor ಮಾಡ್ಬೇಕಲ್ರಿ ಬೆಳಗ್ಗೆ ಎದ್ದು.
dealer point registration sir. Sir, ಮಾಡಿದ್ದೀವಿ ಅದು. ಅದನ್ನೇ ಪ್ರಿಂಟ್ ತೆಗೆದಿದ್ರು ನಿನ್ನೆಗೆ. ಇದು ನಿನ್ನೆ ನೈಟ್ಗೆ ಇಷ್ಟಿದೆ ಸರ್ ಡೀಲರ್ ಪಾಯಿಂಟು
ಏನು ನಿಮ್ಮ ಹೆಸರು?
ಬಿಯಾಂಡ್ ಇದ್ರ
ವೀರಣ್ಣ ಅಂತ.
ಹೆಸರು ವೀರಣ್ಣ ಇಟ್ಕೊಂಡು ಅವಮಾನ ನಮ್ಮ ಹೆಸರಿಗೆ.
ಟೈಮು ಎಷ್ಟಿದೆ ನೋಡ್ಬೇಕಲ್ಲ.
ಇನ್ನು ನಮ್ಮ ಆಫೀಸ್ ಟ್ರಾನ್ಸಾಕ್ಷನ್ ಎಲ್ಲ ಪೂರ್ತಿ ಇದು ಮಾಡಿ
ನೀನು ಟ್ರಾನ್ಸಾಕ್ಷನ್ ಏನು ಬೇಕಾ ಮಾಡ್ತೀವಿ, ನಮ್ಗೆ ಗೊತ್ತಾಗಲ್ಲ. ನಿನಗಿಂತ ಜಾಸ್ತಿ ನಮಗೆ ಗೊತ್ತಿಲ್ಲ ಟ್ರಾನ್ಸಾಕ್ಷನ್ ಎಷ್ಟಾಗುತ್ತೆ ಅಂತ.
ಮಾಡಿ.
ಎಷ್ಟು ವೆಹಿಕಲ್ ಗೊತ್ತಿಲ್ಲ. ಏನಮ್ಮ ಕೆಲಸ ಮಾಡ್ತಿದ್ದು ನೀವು? ರೆಗ್ಯುಲರ್ ಏನಾಗಿದೆ ನೀವು?
Sir, super.
Superintendent ಅವರು, ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಇಬ್ಬರು ಗೊತ್ತಿಲ್ಲ ಅವ್ರಿಗೆ, ಅಷ್ಟೋ ಅಷ್ಟೋ ಗೊತ್ತಿದೆ.
ಒಂದೇ
ಎಷ್ಟು ವೆಹಿಕಲ್ ಗೊತ್ತಿಲ್ಲ ನಿಮಗೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಚೆನ್ನಾಗಿ ಗೊತ್ತಾ? ಅದು ಮರ್ತೋಗಿದ್ದೀರಾ. You don't bother.
Last.
ಯಾವುದಾದ್ರೂ ವೆಹಿಕಲ್ ಹೋಗಲಿ ಅಂದ್ರೆ ಕಂಟ್ರೋಲ್ ಇಲ್ಲ ವೆಹಿಕಲ್ಸ್. ಯಾವ್ದು ಹೆಂಗೆ ಬೇಕಾದ್ರೂ ಹೋಗ್ಬೋದು ಇಲ್ಲಿ. ಆಂಧ್ರ ನಿಯರಲ್ಲ, ಹಾಂ, ಆಂಧ್ರಾಗೂ ಹೋಗ್ತವೆ, ಅಲ್ಲಿಂದ ಅಲ್ಲಿಂದ ಬರ್ತವೆ. ಏನು ಬೇಕಾಗುತ್ತೆ. ಕಳ್ಳರು ಯೂಸ್ ಮಾಡ್ಕೊಂಡು ಹೋಗ್ಬೋದು, ಟೆರರಿಸ್ಟ್ ಯೂಸ್ ಮಾಡ್ಕೊಂಡು ಹೋಗ್ಬೋದು ವೆಹಿಕಲ್ಸು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.